ನಮಸ್ಕಾರ ಎಲ್ಲರಿಗೂ, ಜೈ ಕರ್ನಾಟಕಕ್ಕೆ ಮತ್ತೊಮ್ಮೆ welcome sir. ತುಂಬ ಜನ ಬಂದು ಲೈಕು ಸಬ್ಸ್ಕ್ರೈಬ್ ಮಾಡೋದಲ್ಲೇ ನೋಡ್ತಾ ಇದ್ದೀರಾ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಸರ್. ಸರ್ ಇದು ಯಾವ ಗಾಡಿ ಅಂತಂದರೆ ಎರಡು ಸಾವಿರದ ಹದಿಮೂರು ಮಾಡಲು, single owner, Innova yellow board sir. ಗಾಡಿ ಸೂಪರ್ ಇದೆ, ಸಿಂಗಲ್ ಓನರು, ಮೂರು ಲಕ್ಷದ ಅರವತ್ತೈದು ಸಾವಿರ ಕಿಲೋಮೀಟ್ರ್ ಓಡಿದೆ. ಗಾಡಿ ಸೂಪರ್ ಇದೆ. ಬನ್ನಿ ಎಲ್ಲರೂ ಒಂದು ಕಡೆ ಒಂದು ರೌಂಡ್ ನೋಡ್ಕೊಂಬನ್ನಿ. ಗಾಡಿಗೆ ಹೆಂಗಿದೆಯೋ ವೀಡಿಯೋದಲ್ಲಿ ಅದೇ ಥರ ಇದೆ. ನಾನು ನಿನ್ನೆ ವೀಡಿಯೋ ಮಾಡಿರೋದು. ಗಾಡಿ ಸೂಪರಾಗಿದೆ, ಗಾಡಿ ಬಗ್ಗೆ ಏನೂ ಮಾತಾಡೋಂಗಿಲ್ಲ. ಗಾಡಿ ಎಕ್ಸ್ಟ್ರಾ ಕಂಡೀಷನ್ ಇದೆ. ಬನ್ನಿ, ಟೈರ್ ಆಗಲಿ ಎಲ್ಲ ಒಂದು ಸಿಕ್ಸ್ಟಿ ಫಿಫ್ಟಿ ಪರ್ಸೆಂಟ್ ಟೈರ್ಗಳಿದ್ದಾವೆ. ಗಾಡಿನೂ ಚೆನ್ನಾಗಿದೆ. ಬನ್ನಿ ಒಂದು ರೌಂಡ್ ಹಂಗೆ ಗಾಡಿ ನೋಡ್ಕೊಂಬರೋಣ ಸರ್. ನಿಮಗೆ ಫುಲ್ ಕ್ಯಾಶಿಗೂ ಆಗ್ಬೋದು, ಲೋನ್ಗೂ ಬೇಕಾದ್ರೆ ಆಗ್ಬೋದು. ಡೌನ್ ಪೇಮೆಂಟು ಏನು ಬೇಕು ಅಂತಂದರೆ ಒಂದು ಒಂದೂವರೆ ಲಕ್ಷ ಎರಡು ಲಕ್ಷ ಡೌನ್ ಪೇಮೆಂಟ್ ಇದ್ದರೆ ಬಾಕಿ ಲೋನ್ ಆಗುತ್ತೆ. ಗಾಡಿ ಮಾತ್ರ ಒರಿಜಿನಲ್ ಇದೆ. ಬನ್ನಿ ಎಲ್ಲನೂ ಒಂದು ಕಡೆಯಿಂದ ವೇರಲ್ ಮಾಡಿ ಎಲ್ಲ ಗಾಡಿ ನೋಡೋಣ. ಗಾಡಿ ನೋಡಿ ಸರ್, ಗಾಡಿ number K zero four D six double two seven, ಹದಿಮೂರು ಮಾಡಲು, ಸಿಂಗಲ್ ಓನರು. ಬನ್ನಿ ಇಂಟೀರಿಯರ್ ತೋರಿಸ್ತೀನಿ, ಹಂಗೆ ಇಂಟೀರಿಯರ್ ನೋಡ್ಕೊಂಬಿಡಿ. ಒಂದು ನಿಮಿಷ ಕೀ ಓಪನ್ ಮಾಡ್ತೀನಿ ನೋಡಿ ಸರ್. ಇದು ನಿಮಗೆ ನಾಲ್ಕು ಪವರ್ ವಿಂಡೋ ಬರುತ್ತೆ, ಮತ್ತು ಸಿಂಗಲ್ ಓನರು. ಇಂಟೀರಿಯರ್ ಆಗಲಿ ಸೂಪರಾಗಿದೆ ಸರ್. ಸಿಸ್ಟಮ್ ಆಗಲಿ, ಸಿಸ್ಟಮು ಕೂಡ ಇದೆ ನೋಡಿ, ಸಿಸ್ಟಮ್ ಸೂಪರಾಗಿದೆ. ಸಿಸ್ಟಮ್ಗಳಾಗಲಿ ಒಳ ಇಂಟೀರಿಯರ್ ಆಗಲಿ, ನೋಡಿ ರೂಫಿಂಗ್ ಲೈಟು, ರೂಫಿಂಗ್ ಮಾನಿಟ್ರ್ ಇದೆ. ಆಮೇಲೆ ರೂಫಿಂಗ್ ಸ್ವಲ್ಪ ಜನ ಇದರಲ್ಲಿ ಎ ಸಿ ಹಿಂದೆ ಬರುತ್ತಾ ಮುಂದೆ ಬರುತ್ತಾ ಅಂತ ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಗಾಡಿ ಸೂಪರಾಗಿದೆ ನೋಡಿ. ಹಿಂದೆ ನಿಮಗೆ ರೂಫಿಂಗ್ ಸೀಟಿಂಗಲ್ಲೆಲ್ಲ ಕ್ಲೀನಾಗಿದೆ ಸರ್. ಎಕ್ಸ್ಟ್ರಾ ಕ್ಲಾಸ್ ಇಂಟೀರಿಯರ್ ಮತ್ತು ಎಕ್ಸ್ಟ್ರಾ ಇದೆ. ಡಬಲ್ ಕೀ ಇದೆ ಸರ್ ಗಾಡಿಗೆ. ಸಿಂಗಲ್ ಕೀ ಇರ್ತಾರೆ ಸ್ವಲ್ಪ ಜನ, ಇದು ಡಬಲ್ ಕೀ ಇದೆ. ಬನ್ನಿ ಕಿಲೋಮೀಟ್ರ್ ನಿಮಗೆ ತೋರಿಸ್ಬಿಡ್ತೀನಿ. ಕಿಲೋಮೀಟ್ರ್ ಯಾವುದೇ ಬಂದು ಇದು ಮಾಡೋದಿಲ್ಲ ನೋಡಿ. ಕಿಲೋಮೀಟ್ರ್ ತೋರಿಸಿ ಮೂರು ಲಕ್ಷ ಅರವತ್ತೈದು ಸಾವಿರ ಏನು ಹೇಳಿದ್ರು ಅದು ಇದೆ ಗಾಡೀಲಿ. ಗಾಡಿ ಮಾತ್ರ ಚೆನ್ನಾಗಿದೆ ನೋಡಿ. ಬನ್ನಿ ಹಂಗೆ ಬ್ಯಾಕ್ ಸೈಡ್ ಸೀಟಲ್ಲಿ ನಿಮಗೆ ಅದು ರೂಫಿಂಗ್ ಬಗ್ಗೆ ತೋರಿಸ್ತೀನಿ. ರೂಫಿಂಗಲ್ಲಿ ರೂಫ್ ಎ ಸಿ ಬರುತ್ತಾ ಅಂತ ಸ್ವಲ್ಪ ಜನ ಕೇಳ್ತಾರೆ ಕನ್ಫ್ಯೂಸ್ ಆಗಿ, ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಇಲ್ಲೂ ಪವರ್ ವಿಂಡೋ ಎಲ್ಲ ಇದೆ. ಬನ್ನಿ ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಗಾಡಿ ಬಗ್ಗೆ ನಿಮ್ಗೆ ಏನೇ ಡೀಟೇಲ್ಸ್ ಬೇಕು ಅಂತಂದರೂ ನನಗೆ ನಂಬರ್ ಹಾಕಿರ್ತೀನಿ ಸರ್, ಕಾಲ್ ಮಾಡಿ. ನೋಡಿ ರೂಫಿಂಗ್ ತೋರಿಸ್ತೀನಿ. ಇದೆ ರೂಫಿಂಗಲ್ಲಿ ಎ ಸಿ ಇದೆ. ಗೊತ್ತಿರೋರಿಗೆ ಗೊತ್ತಿರುತ್ತೆ, ಬಟ್ ಸೊ ಸ್ವಲ್ಪ ಜನ ಗೊತ್ತಿಲ್ಲ, ಅದ್ರ ಬಗ್ಗೆ ತೋರಿಸ್ತೀನಿ ನೋಡಿ. ಹಿಂದೆ ಕೂಡ ಇದೆ. ಹಿಂದೆ ಟೋಟಲು ನಾಲ್ಕು ರೂಫಿಂಗ್ ಎ ಸಿ ವೆಂಟು ಬರುತ್ತೆ. ಗಾಡಿ ಸೂಪರ್ ಎಕ್ಸ್ಟ್ರಾ ಕ್ಲಾಸ್ ಇದೆ. ನೀವು ಗಾಡಿ ಬಗ್ಗೆ ಏನೇ ಡೀಟೇಲ್ಸ್ ಬೇಕು ಅಂದರು ಸರ್ ನಂಬರ್ ಹಾಕಿರ್ತೀನಿ, ವಾಟ್ಸಪ್ ಮಾಡಿ, ಇಲ್ಲ ಫೋನ್ ಮಾಡಿ ಕೇಳಿ, ಇಲ್ಲ ವಾಟ್ಸಪ್ ಮಾಡಿ ಮೆಸೇಜ್ ಮಾಡಿದ್ರು ಓಕೆ. ನಿಮ್ಗೆ ಲೊಕೇಶನ್ ಆಗಲಿ ಎಲ್ಲ ಹೇಳ್ತೀನಿ. ಲೊಕೇಶನ್ ಬಂದು ನಿಮಗೆ ಇಲ್ಲಿ ರಾಜ್ಕುಮಾರ್ ಸಮಾಧಿ ಹತ್ರ ಬರಬೇಕು ಲೊಕೇಶನು. ಅಲ್ಲಿ ಬ್ಯಾಕ್ ಸೈಡ್ ತೋರಿಸ್ಬಿಡ್ತೀನಿ ನಿಮಗೆ ಬ್ಯಾಕ್ ವ್ಯೂ ಹೆಂಗಿರುತ್ತೆ ನೋಡಿ. ಸೂಪರಾಗಿದೆ ನೋಡಿ ಗಾಡಿ. ಇಲ್ಲಿಂದ ನೋಡಿ ನಿಮಗೆಲ್ಲ ವೆಂಟು ಎ ಸಿ ವೆಂಟಿಂದ ಎಲ್ಲ ಕಾಣುತ್ತೆ, ನೀಟಾಗಿ ಕಾಣುತ್ತೆ ನೋಡಿ. ಸೂಪರಾಗಿದೆ ಗಾಡಿ ಮಾತ್ರ. ರನ್ನಿಂಗು ಅಷ್ಟೇ ಸರ್, ರನ್ನಿಂಗು ಸೂಪರಾಗಿದೆ.
ರನ್ನಿಂಗ್ ಬಂದು ಟೆಸ್ಟ್ ಡ್ರೈವ್ ಮಾಡಿ, ನಿಮ್ಮ ಮೆಕ್ಯಾನಿಕಲ್ ಗೊತ್ತಿರೋ ಕರ್ಕೊಂಬಂಬಿಡಿ. ಆಮೇಲೆ ಗಾಡಿ ನೋಡೋಕೆ ಮುಂಚೆ ಬಂದು ನಿಮ್ಮ ಜೊತೆಗೆ ಯಾರು ನೋಡೋರಿದ್ರು, ಅಣ್ಣ, ತಮ್ಮ, ಮಾವ, ಚಿಕ್ಕಪ್ಪ ಯಾರೇ ಇದ್ದರೂ ಕರ್ಕೊಂಬಂಬಿಡಿ ಸರ್. ಇಲ್ಲಿ ಗಾಡಿ ಬಂದು ನೋಡಿಬಿಟ್ಟು ಮತ್ತೆ ನಾಳೆ ಬಂದು ಅವ್ರನ್ನ ಕರ್ಕೊಂಬತ್ತೀವಿ, ಇವ್ರು ಕರ್ಕೊಂಬತ್ತೀನಿ ಅದು ಬೇಡ. ಬರ್ಬೇಕಾದ್ರೆ ಜೊತೆಯಲ್ಲೇ ಕರ್ಕೊಂಬಂದ್ಬಿಟ್ಟು ಗಾಡಿ ಬಗ್ಗೆ ನೋಡಿ, ಗಾಡಿ ಬಗ್ಗೆ ತಿಳ್ಕೊಳ್ಳಿ. ಗಾಡಿ ನಿಮಗೆ ಗೊತ್ತಿಲ್ಲ ಅಂತಂದರೂ ಬೇರೆಯವ್ರಂತೂ ಕರ್ಕೊಂಬನ್ನಿ, ಗೊತ್ತಿರೋರನ್ನ ಕರ್ಕೊಂಬನ್ನಿ. ಇಲ್ಲ ನಿಮಗೆ ಗೊತ್ತಿರೋ ಕೂಡ ಬಂದು ನೋಡಿ. ನೋಡಿ, ಟಾಪು ಕೂಡ ಎಕ್ಸ್ಟ್ರಾ ಕ್ಲಾಸ್ ಇದೆ. ಟಾಪಲ್ಲೂ ಕೂಡ ಯಾವುದೇ ರಿಪೇಂಟ್ ಏನೂ ಆಗಿಲ್ಲ, ಗಾಡಿ ಸೂಪರಾಗಿದೆ. ಬನ್ನಿ, ಒಂದು ಸತಿ ವಿಸಿಟ್ ಮಾಡಿ ನೋಡಿ. ತುಂಬ ಗಾಡಿಗಳಿದೆ, ಅಲ್ಲದೆ ತುಂಬ ಗಾಡಿಗಳಿದೆ. ನಾನು ಮೊದಲೇ ಹೇಳ್ದಂಗೆ ಮರೀದಲ್ಲೇ ನಮ್ಮ ಚಾನಲಿಗೆ ಬಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್.